Hi dudes, welcome back to another promo review of Bigg Boss season eleven Kannada. ನಾನು ನಿಮ್ಮ ಗಗನ್ ಸಿಂಹ ನಾನ್ ವೆಜ್. ಗುರು, ಇವತ್ತಿನ ಎಪಿಸೋಡ್ ನಿನ್ನೆ ಎಪಿಸೋಡ್ ಎಲ್ಲಿ ನಿಂತಿರುತ್ತೆ ಅಲ್ಲಿಂದ ಇವತ್ತಿನ ಎಪಿಸೋಡ್ ಕಂಟಿನ್ಯೂ ಆಗುತ್ತೆ. ಸೊ ಆಸ್ ಪರ್ ಪ್ರೋಮೋ, ನಿನ್ನೆ ಎಪಿಸೋಡ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಲೈಕ್ ತ್ರಿವಿಕ್ರಮನ್ಗೆ ಕ್ಯಾಪ್ಟನ್ಸಿ ರೈಟ್ಸ್ ಕಳ್ಕೊಂತಾರೆ. ಇನ್ the sense, captain ಆದ್ರೆ ಎರಡು ರೈಟ್ಸ್ ಇರುತ್ತೆ, ಒಂದು ಇಮ್ಯುನಿಟಿ ಮತ್ತೆ ಇನ್ನೊಂದು direct nomination power. So immunity as usual continue ಆಗುತ್ತೆ, ಅವ್ರಿಗೆ ಡೈರೆಕ್ಟ್ ನಾಮಿನೇಷನ್ ಪವರ್ ಕಳ್ಕೊಂತಾರೆ. ಯಾಕೆ ಏನೋ ಗೊತ್ತಾಗ್ಬೇಕು ಅಂದ್ರೆ ನನ್ನ ಎಪಿಸೋಡ್ ರಿವ್ಯೂ ನೋಡಿ, ಅದರಲ್ಲಿ ಡೀಟೇಲ್ ಆಗಿ ಮಾತಾಡಿದೀನಿ, ಲೈಕ್ ಏನ್ ತಪ್ಪಾಯ್ತು, ಏನಕ್ಕೆ Bigboss ಈ ತರ ಡಿಸಿಷನ್ ತಗೊಂಡ್ರು ಅಂತ. ಸೊ ಅವ್ರಿಗೆ ಇದ್ದಿದ್ ರೈಟ್ಸ್ ಡೈರೆಕ್ಟ್ ನಾಮಿನೇಷನ್ ಇವಾಗ ಅದು ಮನೆಯವ್ರಿಗೆ ಟ್ರಾನ್ಸ್ಫರ್ ಆಗಿದೆ. ಸೊ ಮನೆಯವ್ರು ಎಲ್ಲ ಸೇರಿ ಒಂದು ಜೋಡಿನ ಡೈರೆಕ್ಟ್ ನಾಮಿನೇಟ್ ಮಾಡಬೇಕು ಈ ವಾರ ಎಲಿಮಿನೇಷನ್ ಆಗೋದಕ್ಕೆ. ಸೊ ಅದ್ರ ಬೇಸಿಸ್ ಮೇಲೆ ಎಲ್ಲ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಸೊ ಮೆಜಾರಿಟಿ ಎಲ್ಲರೂ ಬಂದು ಸುರೇಶನ ಅನುಷ, ಸುರೇಶನ ಅನುಷ ಅಂತ ನಾಮಿನೇಟ್ ಮಾಡ್ತಾರೆ. ಪ್ರತಿಯೊಂದು ಜೋಡಿನೂ ಒಮ್ಮತದಿಂದ ಅವರಿಬ್ಬರ ಹೆಸರು ಹೇಳ್ತಾರೆ. ಈವನ್ ಶಿಶಿರ್ ಜೋಡಿ ಕೂಡ ಅವ್ರ ಹೆಸರು ಹೇಳ್ತಾರೆ, ಈವನ್ ಐಶ್ವರ್ಯ ಅವರು ಅವ್ರ ಹೆಸರು ಹೇಳ್ತಾರೆ, ಆಮೇಲೆ ನಮ್ಮ ಧನರಾಜ್ ಮೋಕ್ಷಿತ್ ಅವರು ಅವ್ರ ಹೆಸರು ಹೇಳ್ತಾರೆ, ಗೌತಮಿ ಅವರು ಅವ್ರ ಹೆಸರೇ ಹೇಳ್ತಾರೆ. ಎಲ್ಲರೂ ಏನೇನ್ ರೀಸನ್ ಕೊಡ್ತಾರೆ ಅಂದ್ರೆ, ಗೌತಮಿ ಅವರು ನೀವು ನನ್ಗೆ ಫೇಕ್ ಅಂತ ಹೇಳಿದ್ರೆ ನನ್ಗೆ ಅದು ಇಷ್ಟ ಆಗಿಲ್ಲ, ಸೊ ನಾನು ನಿಮ್ಮನ್ನ ನಾಮಿನೇಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಆಮೇಲೆ ಮೋಕ್ಷಿತ್ ಅವರು ನೀವೇನು ಎಂಟರ್ಟೈನ್ಮೆಂಟ್ ಮಾಡ್ತಾ ಇಲ್ಲ ಅಂತ ನಾಮಿನೇಟ್ ಮಾಡ್ತಾರೆ ಸುರೇಶಣ್ಣ ಮತ್ತೆ ಅನುಷಣ್ಣ. ಅದಾದ್ಮೇಲೆ ಧರ್ಮ ಮತ್ತೆ ಐಶ್ವರ್ಯ ಅವರು ನೀವೆಲ್ಲೂ ತೊಡಗಿಸ್ಕೊಂತ ಇಲ್ಲ, ನಿಮ್ಗೆ ಇನ್ವಾಲ್ವ್ಮೆಂಟ್ ಕಮ್ಮಿ ಅಂತ ನಾಮಿನೇಟ್ ಮಾಡ್ತಾರೆ. ಇದಕ್ಕೆ ಐಶ್ವರ್ಯ ಅವ್ರು ಎಲ್ಲಿತ್ತೋ ಗುರು ಕೋಪ, ಅವತ್ತಿಂದ ತಡೆದಿಡ್ಕೊಂಡಿದ್ರು. ಒಳ್ಳೆ ಅಟ್ಟಂ ಬಾಂಬ್ ಸಿಡ್ದಂಗೆ ರಪ್ಪ ಅಂತ ಎಲ್ಲರ ಮೇಲೂ ಸಿಡಿದ್ಬಿಟ್ರು ಗುರು ಒಂದೇ ಸಲಿ. ಫಸ್ಟ್ ಬಂದು ಮೋಕ್ಷಿತ್ ಅವ್ರಿಗೆ ಹೇಳ್ತಾರೆ, ನನ್ಗೆ ಹೇಳ್ತಾ ಇದ್ದೀರಲ್ಲ, ನೀವೇನ್ ಎಂಟರ್ಟೈನ್ಮೆಂಟ್ ಮಾಡಿದೀರಾ? ಈ- ಈ ತರ ಎಂಟರ್ಟೈನ್ಮೆಂಟ್ ಮಾಡಿದೀನಿ, ಇಲ್ಲಿ ಇನ್ವಾಲ್ವ್ ಆಗಿದ್ದೀನಿ, ನೀವೆಲ್ಲ ಎಂಟರ್ಟೈನ್ಮೆಂಟ್ ಮಾಡಿದೀರಾ, ಯಾರಿಗೆ ಎಂಟರ್ಟೈನ್ ಮಾಡಿದೀರಾ, ಈ ಕಡೆ ಟಾಸ್ಕು ಕ್ಲೀನ್ ಆಗಿ ಆಡಿಲ್ಲ ಅಂತ ಮೋಕ್ಷಿತ್ ಅವ್ರ ಮೇಲೆ ವಾಪಸ್ ಬೈತಾರೆ. ಅದಾದ್ಮೇಲೆ ಹನುಮಂತು ಮತ್ತು ಗೌತಮಿ ವಿಷಯಕ್ಕೆ ಬರ್ತಾರೆ. ಗೌತಮಿ ಅವ್ರಿಗೆ ಹೇಳ್ತಾರೆ, ಗೌತಮಿ ನಾನು ಆನ್ the face ಹೇಳ್ತಾ ಇದ್ದೀನಿ, ನೀವು ರಿಯಲಿ ಫೇಕೆ, ನೀವು ನೀವು ಸುಮ್ಮನೆ ಪಾಸಿಟಿವಿಟಿ ಮುಕ್ಕೋಳ ಹಾಕೊಂಡಿದ್ದೀರಾ ಅಷ್ಟೇ, ನೀವು ಹಂಡ್ರೆಡ್ ಪರ್ಸೆಂಟ್ ಫೇಕ್ ಆಗಿದ್ದೀರಾ Bigboss ಮನೇಲಿ ಅಂತ ಅವ್ರಿಗೆ ಬೈತಾರೆ. ಸೊ ಅವ್ರದ್ದು ಆದ್ಮೇಲೆ ನೆಕ್ಸ್ಟು ನಮ್ಮ ಧರ್ಮಣ್ಣನ ವಿಷಯಕ್ಕೆ ಬರ್ತಾರೆ. ಸೊ ಧರ್ಮಣ್ಣ ಏನ್ ಹೇಳಿರ್ತಾರೆ ರೀಸನ್, ನಿಮ್ ಇನ್ವಾಲ್ವ್ಮೆಂಟ್ ಕಡಿಮೆ, ನೀವು ತೊಡಗಿಸ್ಕೊಂತ ಇಲ್ಲ ಅಂತ. ಸೇಮ್ ರೀಸನ್ ಅನುಷ್ ಅವ್ರಿಗೆ ವಾಪಸ್ ಬಿಡ್ತಾರೆ. ಧರ್ಮ ಅವರೇ, ನೀವು ನನ್ಗೆ ಹೇಳ್ತಾ ಇದ್ದೀರಲ್ಲ, ನೀವೆಲ್ಲಿ ಇನ್ವಾಲ್ವ್ ಆಗಿದ್ದೀರಾ, ನೀವ್ ಎಲ್ಲಿ ತೊಡಗಿಸ್ಕೊಂಡಿದ್ದೀರಾ, ನೀವ್ ಎಲ್ಲಿ ಕಾಣಿಸ್ಕೊಂತ ಇದ್ದೀರಾ, ನೀವೇನ್ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀರಾ ಅಂತ ವಾಪಸ್ ಬೈತಾರೆ. ಅದಕ್ಕೆ ಧರ್ಮಣ್ಣ ಹೇಳ್ತಾರೆ, ನಿಜ ಕರೆಕ್ಟು, ನನ್ಗೆ ಅದಕ್ಕೆ ಮನೆಯವರೆಲ್ಲ ನನ್ನ ನಾಲಾಯಕ್ ಬೇವರ್ಸಿ ಅಂತ ಬೈದಿದ್ದು ಗುರು. ಲಿಟ್ರಲಿ ಧರ್ಮರ ಮಾತನ್ನ ಸಿಕ್ಕಾಪಟ್ಟೆ ಪರ್ಸನಲ್ ಆಗಿ ತಗೊಂಡ್ಬಿಟ್ಟಿದ್ದಾರೆ. ನಿಜನೇ ಅದು, ಲೈಕ್ ಅವ್ರ ಇನ್ವಾಲ್ವ್ಮೆಂಟ್ ಇಲ್ಲ, ಸೊ ಅದೇ ರೀಸನ್ಗೆ ಅವ್ರಿಗೆ ಬೈತಾ ಇದ್ದಾರೆ ಜನ. ಸೊ ಧರ್ಮ ರೀಸನ್ ತಗೊಂಡು ಪರ್ಸನಲ್ ಆಗಿ ತಗೊಂಡು ಅದನ್ನ ಡೈರೆಕ್ಟ್ ಆಗಿ ಹೇಳ್ತಾರೆ, ಹ್ಞೂ ನಾನು ಮಾಡ್ತಾ ಇಲ್ಲ, ಅದಕ್ಕೆ ಜನ ನನ್ಗೆ ಹೇಳ್ತಾ ಇದ್ದಾರೆ, ಸೊ ನಾನು ನನ್ಗೆ ಹೇಳಕ್ಕಾಗಲ್ಲ, ಸೊ ನನ್ನ ಬಿಟ್ಟರೆ ನೆಕ್ಸ್ಟ್ ಯಾರು ನೀವೇ, ಸೊ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸೊ ನೋಡ್ಬೇಕು ಎಲಿಮಿನೇಷನ್ ಯಾವ ರೀತಿ ಹೋಗುತ್ತೆ ಅಂತ. ನನ್ನ ಪ್ರಕಾರ ಗೋಲ್ಡ್ ಮತ್ತೆ ಅನುಷ್ ಅವರು ನಾಮಿನೇಟ್ ಆಗ್ತಾರೆ. ಸೊ ಒಮ್ಮತ ಯಾರಿಗೆ ಬರುತ್ತೋ ಅವರೇ ನಾಮಿನೇಟ್ ಆಗ್ತಾರೆ ಅಂತ ಅನ್ಸುತ್ತೆ. ಸೊ ನೋಡ್ಬೇಕು, ಇದು ಫುಲ್ ಗೊತ್ತಾಗ್ಬೇಕು ಅಂದ್ರೆ ಇವತ್ತಿನ ಎಪಿಸೋಡ್ ರಿವ್ಯೂ ನೋಡ್ಬೇಕು. ಸೊ ಕೀಪ್ ವೇಟಿಂಗ್ ಅಂತ ಹೇಳ್ತಾ, thanks for watching, signing off, bye. ನಾನು ನಿಮ್ಮ ಗಗನ್ ಸಿಂಹ ನಾನ್ ವೆಜ್.